ಈಗ ಚುನಾವಣೆ ನಡೆದ್ರೆ ನರೇಂದ್ರ ಮೋದಿ ಪ್ರಧಾನಿ ಆಗೋಕೆ ಸಾಧ್ಯ ಆಗೋದಿಲ್ವಾ? ಜನಪ್ರಿಯತೆಯಲ್ಲಿ ರಾಹುಲ್ ಗಾಂಧಿ ಮೋದಿಗಿಂತಲೂ ಮುಂದಿದ್ದಾರೆ. ಬಿಹಾರದಲ್ಲಿ ನಡೆದ ಸಮೀಕ್ಷೆಯೊಂದು ಇದನ್ನ ಹೇಳ್ತಾ ಇದೆ. ಈ ಸಮೀಕ್ಷೆಯ ಮಾದರಿ ಗಾತ್ರವೂ ಸಾಕಷ್ಟು ದೊಡ್ಡದಾಗಿದೆ. ಕಳೆದ ಬಾರಿ ಮೋದಿ ಬಹುಮತ ಕಳೆದುಕೊಂಡಿದ್ದಕ್ಕಿಂತ ಮುಂಚಿನಿಂದಲೇ ರಾಹುಲ್ ಗಾಂಧಿ ಅವರ ಜನಪ್ರಿಯತೆ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದ್ವು. ಆದರೆ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾದ್ರು. ಈಗಿನ ಸಮೀಕ್ಷೆ ರಾಹುಲ್ ಗಾಂಧಿ ಜನಪ್ರಿಯತೆಯ ವಿಷಯದಲ್ಲಿ ಮೋದಿಯನ್ನ ಹಿಂದಿಕ್ಕಿದ್ದಾರೆ ಅಂತ ಹೇಳ್ತಾ ಇದೆ. ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಪ್ರಕಾರ ಈಗ ಚುನಾವಣೆಗಳು ನಡೆದಿದ್ರೆ ರಾಹುಲ್ ಗಾಂಧಿ ಜನಪ್ರಿಯತೆಯ ವಿಷಯದಲ್ಲಿ ಮೋದಿಗಿಂತ ಬಹಳ ಮುಂದಿರ್ತಾ ಇದ್ರು. ಅದು ಹೇಳ್ತಿರುವಂತೆ ಬಿಹಾರದಲ್ಲಿ ನರೇಂದ್ರ ಮೋದಿಯನ್ನ ಮೆಚ್ಚೋರು 39%ರಷ್ಟಾಗಿದ್ರೆ ರಾಹುಲ್ ಗಾಂಧಿ ಪರ ಒಲವು ತೋರಿಸೋರು 47%ರಷ್ಟಿದ್ದಾರೆ. ತೇಜಸ್ವಿ ಯಾದವ್ ಅಥವಾ ಚಿರಾಗ್ ಪಾಸ್ವಾನ್ ರಂತಹ ಇತರ ನಾಯಕರ ಕಡೆ ಉಳಿದ 14% ಮಂದಿ ಒಲವು ತೋರಿಸಿದ್ದಾರೆ. ಅಂದ್ರೆ ಇದು ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಹೆಚ್ಚಿನ ಅವಕಾಶಗಳಿವೆ ಅನ್ನೋದನ್ನ ಸೂಚಿಸ್ತಾ ಇದೆ. ಇದು ಬಿಹಾರ ವಿಧಾನಸಭೆ ಚುನಾವಣೆಗಳ ಹಿನ್ನೆಲೆಯಲ್ಲಿ ನಡೆದಿರುವ ಸಮೀಕ್ಷೆ. ಪೋಲ್ ಟ್ರ್ಯಾಕರ್ ಸಮೀಕ್ಷೆ ತೆಲಂಗಾಣದ ಬಗ್ಗೆ ಸಾಕಷ್ಟು ನಿಖರವಾಗಿತ್ತು. ಲೋಕಸಭೆ ಚುನಾವಣೆಯ ಸಮಯದಲ್ಲೂ ಇಂಡಿಯಾ ಮೈತ್ರಿಕೂಟ ತೀವ್ರ ಪೈಪೋಟಿ ನೀಡಬಹುದು ಅಂತ ಹೇಳಿದ್ದ ಕೆಲವೇ ಆಯ್ದ ಸಮೀಕ್ಷೆಗಳಲ್ಲಿ ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಕೂಡ ಸೇರಿತ್ತು. ಈಗಿನ ಈ ಸಮೀಕ್ಷೆ ಬಗ್ಗೆ ಹೇಳುವಾಗ ಮತ್ತು ಅದು ಬಿಹಾರದ ಹಿನ್ನೆಲೆಯಲ್ಲಿ ನಡೆದಿರೋದ್ರಿಂದ ಬಿಹಾರ ಗರಿಷ್ಠ ವಲಸೆ ಇರುವ ರಾಜ್ಯಗಳಲ್ಲಿ ಒಂದಾಗಿದೆ ಅನ್ನೋದನ್ನ ಗಮನಿಸಬೇಕು. ಬಿಹಾರದಲ್ಲಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಉದ್ಯೋಗ ಪ್ರಮುಖ ವಿಷಯವಾಗಿತ್ತು. 2024ರ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಅನೇಕ ಸಮೀಕ್ಷೆಗಳನ್ನ ನಡೆಸಲಾಯಿತು. ಇಂಡಿಯಾ ಟುಡೇಗಾಗಿ C Voter mood of the nation ಕುರಿತು ಸಮೀಕ್ಷೆ ನಡೆಸಿತ್ತು. 49.1% ಜನರ ಆಯ್ಕೆ ಮೋದಿ ಅಂತ ಹೇಳಲಾಯಿತು. ಆದರೆ ರಾಹುಲ್ ಗಾಂಧಿ ಅವರ ಜನಪ್ರಿಯತೆ ಹೆಚ್ಚಿತ್ತು. ರಾಹುಲ್ ಗಾಂಧಿ ಅವರನ್ನ 22.4% ಜನ ಆಯ್ಕೆ ಮಾಡಿದ್ರು. ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಅವರ ಜನಪ್ರಿಯತೆಯ ನಡುವಿನ ವ್ಯತ್ಯಾಸ ನಿರಂತರವಾಗಿ ಕಡಿಮೆಯಾಗ್ತಿದೆ ಅನ್ನೋದನ್ನ ಸಿಎಸ್ಡಿಎಸ್ ಸಮೀಕ್ಷೆ ಕೂಡ ತೋರಿಸಿತ್ತು. 41% ಜನ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯಾಗಿ ಆಯ್ಕೆ ಮಾಡಿದ್ರೆ 27% ಜನ ರಾಹುಲ್ ಗಾಂಧಿಯನ್ನ ಆಯ್ಕೆ ಮಾಡಿದ್ದಾರೆ ಅಂತ ಸಿಎಸ್ಡಿಎಸ್ ಅಂಕಿಅಂಶ ತೋರಿಸಿತ್ತು. ಆದ್ರೆ ಈಗ ಪೋಲ್ ಟ್ರ್ಯಾಕರ್ ಮಾತ್ರ ರಾಹುಲ್ ಗಾಂಧಿ ಜನಪ್ರಿಯತೆಯಲ್ಲಿ ಮೋದಿ ಅವರನ್ನು ಮೀರಿಸಿದ್ದಾರೆ ಅಂತ ಹೇಳ್ತಿದೆ. ಲೋಕಸಭೆ ಚುನಾವಣೆಯ ನಂತರ ಉತ್ತರ ಪ್ರದೇಶದ ಬಗ್ಗೆ ಅಂತಹ ಮತ್ತೊಂದು ಸಮೀಕ್ಷೆ ನಡೆದಾಗಲೂ ರಾಹುಲ್ ಗಾಂಧಿ ಅವರು ಜನಪ್ರಿಯತೆಯಲ್ಲಿ ಮೋದಿಯನ್ನ ಹಿಂದಿಕ್ಕಿದ್ರು. ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಅವರ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ. ಮೀಡಿಯಾಗಳು ಅವರ ಬೆನ್ನಿಗಿವೆ. ಬಿಜೆಪಿಗೆ ಏನ್ ಮಾಡೋಕೆ ಸಾಧ್ಯವಿಲ್ವೋ ಅದನ್ನ ಮಾಧ್ಯಮ ಬಿಜೆಪಿಗಾಗಿ ಮಾಡುತ್ತೆ. ಮಾಧ್ಯಮಗಳ ರಕ್ಷಣೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಕಳೆದ 11 ವರ್ಷಗಳಿಂದ ನರೇಂದ್ರ ಮೋದಿಯನ್ನ ಯಾವುದೇ ಪ್ರಶ್ನೆಯನ್ನ ಕೇಳಲಾಗ್ತಿಲ್ಲ. ಮೂರನೇ ಅವಧಿಯಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷಗಳು ಮೋದಿಯ ಬೆನ್ನಿಗಿವೆ. ಅಲ್ಲದೆ ಒಂದು ದೊಡ್ಡ ಕಾರ್ಪೊರೇಟ್ ವ್ಯವಸ್ಥೆ ನರೇಂದ್ರ ಮೋದಿ ಅವರ ಹಿಂದೆ ನಿಂತಿದೆ. ಪ್ರತಿ ಚುನಾವಣೆಯಲ್ಲೂ ಬಿಜೆಪಿಗಾಗಿ ಕೆಲಸ ಮಾಡುವ ಕಾರ್ಯಕರ್ತರನ್ನ ಹೊಂದಿರುವ RSS ಸಂಘಟನೆ ಇದೆ. ಇಡೀ IT cell ಮೋದಿಯ ಮತ್ತೊಂದು ದೊಡ್ಡ ಶಕ್ತಿ. ಇದೇ ವೇಳೆ ರಾಹುಲ್ ಗಾಂಧಿ ಕಳೆದ 11 ವರ್ಷಗಳಲ್ಲಿ ದಾಳಿಗೆ ಒಳಗಾಗ್ತಾನೆ ಬಂದಿದ್ದಾರೆ. ದೇಶದ ಪ್ರತಿಯೊಂದು ಸಮಸ್ಯೆಗೂ ಅವರ ರಾಜೀನಾಮೆ ಕೇಳಲಾಗುತ್ತೆ, ಅವರನ್ನ ರಾಷ್ಟ್ರ ವಿರೋಧಿ ಅಂತ ಹೇಳಲಾಗುತ್ತೆ, ಅವರನ್ನ ಪಾಕಿಸ್ತಾನದ ಪರ ಅಂತ ಹೇಳಲಾಗುತ್ತೆ, ಅವರನ್ನ ಚೀನಾದ ಏಜೆಂಟ್ ಅಂತ ಟೀಕಿಸಲಾಗುತ್ತೆ. ಕಳೆದ 11 ವರ್ಷಗಳಲ್ಲಿ ಇಡೀ ಮಾಧ್ಯಮ ರಾಹುಲ್ ಗಾಂಧಿಯ ಹಿಂದೆ ಬಿದ್ದಿದೆ. ಅದೆಲ್ಲದರ ಹೊರತಾಗಿಯೂ ರಾಹುಲ್ ಜನಪ್ರಿಯತೆ ಹೆಚ್ಚುತ್ತಾ ಇದೆ. ಇದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಖಂಡಿತವಾಗಿಯೂ ಒಂದು ಅವಕಾಶ. ಕಳೆದ 11 ವರ್ಷಗಳಲ್ಲಿ ಮೋದಿ ಸರ್ಕಾರ ಗಂಭೀರ ತಪ್ಪುಗಳನ್ನು ಮಾಡಿದೆ. ನಿರುದ್ಯೋಗ, ಆರ್ಥಿಕತೆ ವಿಚಾರವಾಗಿ ಜನರಿಗೆ ಯಾವುದೇ ಸೂಕ್ತ ಉತ್ತರ ನೀಡೋಕೆ ಅದಕ್ಕೆ ಸಾಧ್ಯವಾಗಿಲ್ಲ. ನೋಟು ರದ್ದತಿಯಿಂದ ಹಿಡಿದು ಮೊನ್ನೆಯ ಪಹಲ್ಗಾಮ್ ಭದ್ರತಾ ವೈಫಲ್ಯ, ಆಪರೇಷನ್ ಸಿಂಧೂರ್ ಮತ್ತು ಕದನ ವಿರಾಮದವರೆಗೆ ಹಲವಾರು ಪ್ರಶ್ನೆಗಳಿವೆ. ಆದರೆ ಮೋದಿಗೆ ಮಾಧ್ಯಮಗಳ ಬೆಂಬಲ ಇದೆ. ಇನ್ನು ಇಂಡಿಯಾ ಮೈತ್ರಿಕೂಟ ಅಥವಾ ರಾಹುಲ್ ಗಾಂಧಿ ಇಲ್ಲಿವರೆಗೆ ಮೋದಿ ವಿರುದ್ಧದ ಮತಗಳನ್ನ ತಮ್ಮ ಪರವಾಗಿ ಸಂಪೂರ್ಣವಾಗಿ ತಿರುಗಿಸುವಲ್ಲಿ ವಿಫಲರಾಗಿದ್ದಾರೆ. ರಾಹುಲ್ ಗಾಂಧಿ ಅವರ ನಿಲುವುಗಳಿಗೆ ಪೂರಕವಾಗಿ ಕೆಲಸ ಮಾಡಬಲ್ಲ ಕಾರ್ಯಕರ್ತರ ತಂಡವಿನ್ನೂ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲವಾಗಿದೆ. ಇದಕ್ಕಾಗಿ ರಾಹುಲ್ ಗಾಂಧಿ ಹೊಸ ಕಾಂಗ್ರೆಸ್ ರಚಿಸುವ ಬಗ್ಗೆ ಮಾತನಾಡ್ತಿದ್ದಾರೆ. ಅವರು ಮದುವೆಯ ಕುದುರೆ ಮತ್ತು ರೇಸ್ನ ಕುದುರೆಗಳನ್ನ ಸರಿಯಾಗಿ ಗುರುತಿಸಬೇಕಿರುವ ಬಗ್ಗೆ ಮಾತಾಡ್ತಿದ್ದಾರೆ. ಕಾಂಗ್ರೆಸ್ ಈ ಬಗ್ಗೆ ನಿರ್ಣಾಯಕ ಕ್ರಮಗಳನ್ನ ತೆಗೆದುಕೊಳ್ಳಬೇಕು. ಸಮೀಕ್ಷೆಗಳು ರಾಹುಲ್ ಗಾಂಧಿ ನರೇಂದ್ರ ಮೋದಿಗಿಂತ ಮುಂದಿದ್ದಾರೆ ಅಥವಾ ಮೋದಿ ಜೊತೆ ನಿಕಟ ಪೈಪೋಟಿಯಲ್ಲಿದ್ದಾರೆ ಅಂತ ತೋರಿಸ್ತಿದೆ. ವಿರೋಧ ಪಕ್ಷಗಳು ಇದನ್ನ ರಾಜಕೀಯವಾಗಿ ಬಳಸಿಕೊಳ್ಳೋಕೆ ಸಾಧ್ಯವಾಗದೇ ಇದ್ರೆ ಅದು ವಿರೋಧ ಪಕ್ಷದ ವೈಫಲ್ಯ ಆಗಲಿದೆ. ವಿರೋಧ ಪಕ್ಷಗಳು ಸರ್ಕಾರದ ವಿರುದ್ಧವಿರುವ ಮತಗಳನ್ನ ಸೆಳೆಯೋದು ಅಗತ್ಯ. ಆದ್ರೆ ಮತದಾನದ ಹೊತ್ತಲ್ಲಿ ಅಂತಹ ಮತದಾರರು ಮನೆಗಳಿಂದ ಹೊರಬರೋದಿಲ್ಲ. ಅಂದ್ರೆ ಬಿಜೆಪಿಯ ಮೇಲೆ ಅಸಮಾಧಾನ ಹೊಂದಿರುವವರ ಮತಗಳು ವಿಪಕ್ಷಗಳ ಪಾಲಿಗೂ ಬಾರದೆ ಉಳಿಯುತ್ತೆ. ಅವರೆಲ್ಲರೂ ಮತದಾನಕ್ಕೆ ಬರುವಂತೆ, ಸರ್ಕಾರದ ವಿರುದ್ಧದ ಅವರ ಅಸಮಾಧಾನವೆಲ್ಲ ಮತಗಳಾಗಿ ಬದಲಾಗುವಂತೆ ವಿಪಕ್ಷಗಳು ಮಾಡಬೇಕಿದೆ. ಇನ್ನು ಬಿಹಾರ ಚುನಾವಣೆ ವಿಷಯವಾಗಿ ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಹೇಳಿರೋದೇನು ಅನ್ನೋದರ ವಿವರಗಳನ್ನ ಗಮನಿಸಬೇಕು. ಸಮೀಕ್ಷೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಂದ್ರೆ ಆರ್ಜೆಡಿ, ಕಾಂಗ್ರೆಸ್ ಮತ್ತು ಇತರ ಮಿತ್ರ ಪಕ್ಷಗಳು 42.2% ಮತಗಳನ್ನ ಪಡೆಯಲಿರೋದರ ಬಗ್ಗೆ ಅಂದಾಜಿಸಲಾಗಿದೆ. ಇದು ಎನ್ಡಿಎಗಿಂತ ಸ್ವಲ್ಪ ಹೆಚ್ಚು. ಬಿಜೆಪಿ, ಜೆಡಿಯು, ಚಿರಾಗ್ ಪಾಸ್ವಾನ್ ಅವರ ಎಲ್ಜೆಪಿ ಮತ್ತು ಉಪೇಂದ್ರ ಕುಶ್ವಾಹ ಅವರ ಪಕ್ಷವನ್ನು ಒಳಗೊಂಡಿರುವ ಎನ್ಡಿಎ 42.8% ಮತಗಳನ್ನು ಪಡೆಯುವ ನಿರೀಕ್ಷೆ ಇದೆ. ಇದೇ ವೇಳೆ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ 2.7% ಮತ್ತು ಇತರ ಸಣ್ಣ ಪಕ್ಷಗಳು 10.3% ಮತಗಳನ್ನು ಪಡೆಯಬಹುದು ಅಂತ ಹೇಳಲಾಗಿದೆ. ಈ ಸಣ್ಣ ವ್ಯತ್ಯಾಸವೇ ಫಲಿತಾಂಶದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಬಿಹಾರ ವಿಧಾನಸಭೆಯ ಒಟ್ಟು 243 ಸ್ಥಾನಗಳಲ್ಲಿ ಬಹುಮತಕ್ಕೆ 122 ಸ್ಥಾನಗಳು ಬೇಕು. ಪೋಲ್ ಟ್ರ್ಯಾಕರ್ ಸಮೀಕ್ಷೆ ಪ್ರಕಾರ ಇಂಡಿಯಾ ಮೈತ್ರಿಕೂಟ 126 ಸ್ಥಾನಗಳನ್ನು ಪಡೆಯಬಹುದು. ಎನ್ಡಿಎ 112 ಸ್ಥಾನಗಳು, ಜನಸುರಾಜ್ 1 ಸ್ಥಾನ ಮತ್ತು ಇತರ ಪಕ್ಷಗಳು 8 ಸ್ಥಾನಗಳನ್ನು ಪಡೆಯುವ ನಿರೀಕ್ಷೆ ಇದೆ. ಪೋಲ್ ಟ್ರ್ಯಾಕರ್ ಸಮೀಕ್ಷೆಯಲ್ಲಿ ಬಿಹಾರದ ಮುಂದಿನ ಮುಖ್ಯಮಂತ್ರಿ ಆಗೋಕೆ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಬಗ್ಗೆ 43% ಜನ ಒಲವು ತೋರಿದ್ದಾರೆ. ಕೇವಲ 31% ಜನ ಮಾತ್ರ ಈಗಿನ ಸಿಎಂ ನಿತೀಶ್ ಕುಮಾರ್ ಬಗ್ಗೆ ಒಲವು ತೋರಿಸಿದ್ದಾರೆ. ಪ್ರಶಾಂತ್ ಕಿಶೋರ್ ಬಗ್ಗೆ 9% ಜನ ಒಲವನ್ನ ಹೊಂದಿದ್ದಾರೆ. ಪೋಲ್ ಟ್ರ್ಯಾಕರ್ನ ಈ ಸಮೀಕ್ಷೆ ಬಿಹಾರದಲ್ಲಿ ನಿಕಟ ಸ್ಪರ್ಧೆ ಇರಲಿದೆ ಅನ್ನೋದನ್ನ ಸೂಚಿಸುತ್ತೆ. ಇಂಡಿಯಾ ಮೈತ್ರಿಕೂಟ ಸ್ವಲ್ಪ ಮುನ್ನಡೆ ಕಾಣುವಂತೆ ತೋರ್ತಿದೆ, ಆದರೆ ಎನ್ಡಿಎ ಕೂಡ ಬಲವಾದ ಸ್ಥಾನದಲ್ಲಿದೆ. ಇದೇ ವೇಳೆ ಭಾರತ್ ಜೋಡೋ ಯಾತ್ರೆಯ ನಂತರದ ಪರಿಣಾಮಗಳು ಅಲ್ಲದೆ ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿ ನಿರಂತರವಾಗಿ ಎತ್ತುತ್ತಾ ಇರುವ ವಿಷಯಗಳಿಂದಾಗಿ ಮುಸ್ಲಿಂ ಸಮುದಾಯ ಪೂರ್ಣವಾಗಿ ಅವರೊಂದಿಗೆ ನಿಂತಿದೆ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಸಂವಿಧಾನದ ಪರ ದನಿ ಎತ್ತುತ್ತಾ ಇರೋದು ಕೂಡ ರಾಹುಲ್ ಗಾಂಧಿಯನ್ನ ದಲಿತರಿಗೆ ಬಹಳ ಹತ್ತಿರ ತಂದಿದೆ. ಬಿಹಾರದಲ್ಲೂ ಇವೆರಡೂ ಸಮುದಾಯಗಳ ಬಲವನ್ನ ಕಾಂಗ್ರೆಸ್ ಪರವಾಗಿ ತರುವಲ್ಲಿ ರಾಹುಲ್ ಅವರ ನಡೆ ಯಶಸ್ವಿಯಾಗಬಹುದು ಅಂತ ಅವರು ಹೇಳ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.